Hello guys, welcome back to my YouTube channel. ಇವತ್ತು ಏನು ಮಾಡ್ತಿದ್ದೀನಿ ಗೊತ್ತಾ? ಇವತ್ತು ತಿನ್ನೋಕ್ಕೇನು ಇಲ್ಲ, ಹೊಟ್ಟೆ ಬೇರೆ ಹಸ್ತೈತೆ. ಅದಕ್ಕೆ ಏನು ಮಾಡಿದೆ, ಹೋಗಿ ಇಪ್ಪಿ ನೂಡಲ್ಸ್ ತೊಗೊಂಡಿದ್ದೀನಿ. ಇಪ್ಪಿ ನೂಡಲ್ಸ್ ಇದೆಯಲ್ಲ, ಇದು ಇಪ್ಪಿ ನೂಡಲ್ಸ್. ಇಪ್ಪಿ ನೂಡಲ್ಸ್ ಹಾಕಿ ಕುದ್ಸಾಕತ್ತಿದ್ದೀನಿ ನೋಡಮ್ಮ. ಅಲ್ಲ, ಹೊಟ್ಟೆ ಬೇರೆ ಹಸಿತಾಯ್ತು ಗುರು. ಹೊಟ್ಟೆ ಹಸಿದಕ್ಕೆ ತಿಂತಾ ಇರೋದು ಇದನ್ನು, ಇಪ್ಪಿ ನೂಡಲ್ಸು. ಜಾಸ್ತಿ ತಿನ್ನಲ್ಲ, ತಿಂಗಳಿಗೆ ಒಂದು ಸಲ, ತಿಂಗಳಿಗೆ ಇಲ್ಲ, ಅಪರೂಪಕ್ಕೂ ತಿಂತೀನಿ ಅಷ್ಟೇ. ಮತ್ತು ಈಗ ಬ್ಯಾಚುಲರ್ ಲೈಫ್ ಇದ್ದಾಗ ಹೆಂಗೆ ಅಂತಂದರೆ, ಬ್ಯಾಚುಲರ್ ಲೈಫ್ ಅಲ್ವಾ, ಬ್ಯಾಚುಲರ್ ಲೈಫ್ ಇದ್ದಾಗ ಮಾಡ್ಕೊಂಡು ತಿನ್ಬೇಕಾಗತ್ತೆ ಅವಾಗ ಅವಾಗ. ಏನು ಮಾಡೋಕೆ ಕುಕ್ಕಿಂಗ್ ಏನು ಮಾಡೋಕ್ಕಾಗಲ್ಲ, ತಿನ್ಬೇಕು ತಿನ್ಬೇಕು. ಮಳೆ ಮೋಡ ಬೇರೆ ಆಗೈತೆ ನೋಡಿ, ಮಳೆ ಮೋಡ ಸಿಕ್ಕಾಪಟ್ಟೆ. ಇವತ್ತು ಮಳೆ ಬರ್ಬೋದು ಅನಿಸುತ್ತೆ. ಇದು ನಮ್ಮ ಏರಿಯಾ, ಇದು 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 ನಮ್ಮ ಏರಿಯಾ, ವಿಜಯ ಬ್ಯಾಂಕ್ ಲೇಔಟ್. ಹೋದ್ನಲ್ಲ ನಮ್ಮ ಓನರ್ ಅವನು, ಅವನೇ ಗುರು. ಮೂರು ಬಿಲ್ಡಿಂಗ್ ಪಾರ್ಕಿಂಗ್, ಬೈಕ್ ಪಾರ್ಕಿಂಗು. ನನ್ನ ಗಾಡಿದು ಇಲ್ಲೈತೆ, ನನ್ನ ಗಾಡಿ ಪಾರ್ಕಿಂಗು ಅಲ್ಲಿ ಫ್ಲಿಪ್ಕಾರ್ಟ್ ಕಾಣ್ತೈತಲ್ಲ, ಅದೇ ನನ್ನ ಗಾಡಿ. ಜುಪಿಟರ್ TVS ಗಾಡಿ. TVS ಗಾಡಿ ಜುಪಿಟರ್ ತಗೊಂಡಿದ್ದೀನಿ. ಬನ್ನಿ, ಇಲ್ಲಿ ನಮ್ಮ ಹುಡುಗ ಒಬ್ಬ ಮಲ್ಕೊಂಡವನು. ಏರ್ಟೆಲ್ಗೆ ಹೋಗ್ತಾನೆ. ಏನಾಯಿತು ಊರು ಹೋಯ್ತಾ? ಸರಿ, ಕುದಿ ಬರುತ್ತಾ? ಸರಿ, ಇದು ಬರುತ್ತೆ. ಒಂದು ಮಸಾಲೆ ಹಾಕಿದೆ, ಒಂದು ಮಸಾಲೆನ ಇನ್ನೊಂದು ಮಸಾಲೆ ಐತೆ, ಅದೊಂದು ಹಾಕ್ಬೇಕೀಗ. ಮಸಾಲೆನ ಹಾಕೋಣ. ಈ ಥರ ರೌಂಡ್ ರೌಂಡ್ ಹೊಡಿಸಿ ಕುದಿಯೋ ತನಕ ಸ್ವಲ್ಪ ಕುದಿಯಕ್ಕೆ ಬಿಡೋಣ. ಕುದಿಯಕ್ಕೆ ಬಿಟ್ಟು ತಗೊಳ್ಳೋಣಲ್ಲ. ಬೆಂಗಳೂರಿಗೆ ಬಂದು ಏನು ಮಾಡಿದೆ ಅಂತ ನಮ್ಮ ಹುಡುಗಿ ಕೇಳ್ತಾಳೆ. ಬಂದೆ 3 ವರ್ಷ ಆಯ್ತು. 3 ವರ್ಷದಿಂದ ಏನೂ ದಬಾಕಿಲ್ಲ. 3 ವರ್ಷ ಆಯ್ತು ನಾನು ಬಂದು ಬೆಂಗಳೂರಿಗೆ. 3 ವರ್ಷದಿಂದ ಏನೂ ದಬಾಕಿಲ್ಲ. ಮದುವೆ ಬೇರೆ ಆಗ್ಬೇಕು, ಮನೆ ಕಟ್ಟಬೇಕು. ಇವಾಗ ಮನೆ ಕಟ್ಟೋದು ಬಂದೈತೆ. ಇನ್ನೊಂದು 5 ತಿಂಗಳಲ್ಲಿ ಮನೆ ಮುಗಿಸ್ಬೇಕು, ಮದುವೆ ಆಗಬೇಕು.
ಇನ್ನು ಸ್ಟೋರೇಜ್ ಜಾಸ್ತಿ ಐತೆ, ಹೇಳ್ತಾ ಹೋಗ್ತೀನಿ ನೋಡಿ. ಸರಿ, ಇದು ಕುದ್ದಾದ್ಮೇಲೆ ಕಂಟಿನ್ಯೂ ಸಿಗ್ತೀನಿ ಮತ್ತೆ. ನೋಡಿ, ಇದು ಏನೋ special topping add before serving ಅಂತ ಐತೆ. ಯಾರಿಗಾದ್ರೂ ಗೊತ್ತಾಯಿತು? ಹಿಪ್ಪಿ ನೂಡಲ್ಸ್ ಬಿಫೋರ್ ಸರ್ವಿಂಗ್ ಅಂತ, ಸರ್ವ್ ಮಾಡೋಕ್ಕಿಂತ ಮುಂಚೆನೇ ಹಾಕ್ರಿ ಅಂತವ್ರೆ. ಹೆಂಗೆ ಹಾಕ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾರಾದರೂ ಎರಡು ಕೊಟ್ಟವ್ರೆ, ಎರಡು ತೊಗೊಂಬಂದಿದ್ದೆ, ಎರಡು ಕೊಟ್ಟವ್ರೆ. ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ ಹೆಂಗೆ ಆ್ಯಡ್ ಮಾಡಬೇಕು ಅಂತ. ಹಿಪ್ಪಿ ನೂಡಲ್ಸ್ನ ತಿಂತಾ ಇರೋದು. ಗಾಯ್ಸ್, ಇದು ಹರಿದಿದ್ದೀನಿ, ಇದು ಮಸಾಲೆ ಸ್ಮೆಲ್ ಬರ್ತೈತೆ, ಮ್ಯಾಜಿಕ್ ಮಸಾಲ ಅಂತ ಅದ್ರ ಸ್ಮೆಲ್ ಬರ್ತೈತೆ. ನಮಗೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅದು. ನಂದು ಕ್ಯಾಮ್ರಾ ಅಷ್ಟೇ, ಅಷ್ಟಕ್ಕಷ್ಟೇ. ಹಾಕಮ್ಮ, ಎಲ್ಲ ಆಯ್ತೀಗ. ಮಸಾಲೆ ಹಾಕ್ಕೊಂಡು ತಿನ್ನೋಣ, ತಿನ್ನೋಣ ಗಾಯ್ಸ್, ಮಸಾಲೆ ಹಾಕ್ಕೊಂಡು.